ಸಮೀಪ ಹಚ್ಚಬಾರ್ದು. ಹಚ್ಚಿದವ್ರಿಗೆ ಸ್ವಲ್ಪ ನೋಡಿದೀವಿ, ನೀವು ಕೇಳಿದೀವಿ, ಒಂದು 8-10 ಹಿಂಟ್ರು ನಾನು ತಗೊಂಡಿದ್ದೀನಿ, ಯಾರೂ ಒಕ್ಕಲಿಲ್ಲ, ಏನಾರ ಏನಾರ ತ್ರಾಸ ಇದಾವ.
ಓ ಹೋ ಹೋ ಹೋ.
ಹುಣಸಿ ಮರ ಏನದಂದ್ರೆ, ಹುಣಸಿ ಮರದ ವಾಸಸ್ಥಾನ ಹೆಚ್ಚಾಗಿ ದೆವ್ವಗಳು ಪಿಶಾಚಿಗಳೇ ಇರ್ತಾವ.
ಹೌದು ಸರ್.
ಮತ್ತು ವಾಯು ದಿಕ್ಕು ಏನದ, ಇದಕ್ಕೆ ಮಸಂಟಿ ದಿಕ್ಕು ಅಂತಾರ. ಒಮ್ಮೆ ನೋಡ್ತೀರಿ ನೀವು ಹಳ್ಳಿಗಳದಾಗ ರೈತರು ಮಾತಾಡ್ತಿರ್ತಾರೆ, ಏನಪ್ಪಾ ಬೆಳೆ ಅನ್ನೋ ಮಸಂಟಿ ಗಾಳಿ ಬಿಟ್ಟದ ಅಂತಾರ. ಕೆಲಸ ನಡೀತದ.
ಅದೇ ಸೂರ್ಯ ನಡೀತದ, ಅದ್ ಮಾಡ್ಕೋತ ಕವರ್ ಮಾಡ್ಕೋತ.
ಅದು ಇದು ಏನಿದೆ ನಡುವೆ ಈ 8 ದಿಕ್ಕುಗಳಿಗೆ ತಗೊಂಡಿವಿ, ಆಮೇಲೆ ತೆಳಗ 10 ದಿಕ್ಕು ಅಂತ, ದಶ ದಿಕ್ಕು ಅಂತಾರೆ ಇದು. ಹೆಚ್ಚಾಗಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ಉತ್ತರ, ನೈಋತ್ಯ, ವಾಯು, ಇಷ್ಟು 8 ದಿಕ್ಕುಗಳದು. ಊರ್ಧ್ವ ಅಧೋ ಅಂತಾರೆ. ಊರ್ಧ್ವ ಅಂದ್ರೆ ಆಕಾಶ, ತೆಳಗಂದ್ರೆ ಭೂಮಿ. ಇವೆರಡು ದಿಕ್ಕುಗಳ ಇಡ್ತಾರೆ. ಈ ಒಂದು ನಡುವಿನ ಗಿಡದಲ್ಲಿ ಪ್ರಾಮುಖ್ಯತೆ ಏನಂದ್ರೆ ತುಳಸಿ ಗಿಡ ಅಂತ ಇಟ್ಟಿದ್ದಾರೆ. ತುಳಸಿ ಗಿಡ ಬಹಳಷ್ಟು ಪಾವಿತ್ರ್ಯತೆ ಪಡ್ತದ. ಪ್ರತಿಯೊಬ್ಬರ ಮನೆಯಲ್ಲಿ ತುಳಸಿ ಇರಲೇಬೇಕು. ಪ್ರತಿಯೊಬ್ಬರ ಮನೆ ಹೆಣ್ಮಕ್ಳು ಮುಂಜಾನೆ ಸಂಜೆಗೆ ಪೂಜೆ ಮಾಡಲೇಬೇಕು, ದೀಪ ಹಚ್ಚಲೇಬೇಕು. ಅದು ಯಾಕ? ಅದು ಯಾಕ?
ಹೇಳಿ ಸರ್.
ಅದು ಯಾಕಂತಂದ್ರೆ ಮೊದಲಿನ ಕಾಲಕ್ಕ ರೈತರೇ ಪ್ರತಿಯೊಬ್ಬರು ಇದಕ್ಕ ಪ್ರತಿಯೊಬ್ಬರು ಮನುಷ್ಯಗ ಒಂದು ಅಂಗೈಗಲಷ್ಟಾದ್ರೂ ಹೊಲ ಇರ್ತಿತ್ತು. ಅವನು ಜೀವನ ಏನ್ ನಡೀತಿತ್ತು ಅಂದ್ರೆ ಒಕ್ಕಲತನದಿಂದ ನಡೀತಿತ್ತು. ಮುಂಜಾನೆ ಎದ್ದುಗಳೇ 4-5ಕ್ಕೆ ಅದು ಬೆಳಚಿಕ್ಕಿ ಮೂಡಿದ್ಗಳೇ ಏನ್ ಮಾಡ್ತಿದ್ದ ರೈತ, ತನ್ನ ಕೆಲಸಕ್ಕೆ ನೇಗಿಲು ಹಾಕೊಂಡು ಗಳೆ ಹಾಕೊಂಡು ಹೊಲ ಕಡೆಗೆ ಹೋಗ್ತಿದ್ದ. ಅವನ ಕೆಲಸ ಅಷ್ಟೇ. ಅದು ಅದೇ ಟೈಮಿಗೆ ಹೆಣ್ಮಕ್ಳು ಹೇಳ್ತಿದ್ರು, ಸಗಣಿ ಮಾಡೋದು, ತೆಗೆಯೋದು, ಗಂಜಲಿ ಹೇಳೋದು, ಸಾಫ್ ಸಫಾಯಿ ಮಾಡೋದು, ರೆಡಿ ಹೆಂಡಿ ರಾಡಿ ಒಸೋದು ಮಾಡೋದು ಎಲ್ಲ ಮಾಡಿ ಅಡಿಗೆ ಪಿಡಿಗೆ ಮಾಡ್ತಿದ್ರು. ಅಷ್ಟೆಲ್ಲ ಮಾಡೋ ಮುಂದೆ ಅವ್ರು ಹೋಗುತ್ತಿದ್ದಿಲ್ಲ. ಒಂದೊಂದ್ಸಲ ಹೋದ್ರು ಬಹಳ ಬಿಸಿಲಾಗ ಹೋಗ್ಬೇಕಾಗ್ತಿತ್ತು. ಆದ್ರೆ ಮುಂಜಾವು ಮತ್ತು ಸಂಜೆ ಟೈಮಿನಲ್ಲಿ ತುಳಸಿ ಗಿಡದ ಬಳಿ ಓಜೋನ್ ಬರ್ತದೆ, ಶುದ್ಧವಾದ ಪ್ರಾಣವಾಯು ರಿಲೀಸ್ ಮಾಡ್ತಿರ್ತದೆ, ಬಿಡ್ತಿರ್ತದೆ ಅದು. ಶುದ್ಧವಾದ ಪ್ರಾಣವಾಯು ಓಜೋನ್ ಅಂತಾರೆ ಅದಕ್ಕೆ. ಆ ಸಮಯದಲ್ಲಿ ಯಾವಾಗಲೂ ಹೆಣ್ಮಕ್ಳಿಗೆ ಮಧ್ಯಾಹ್ನ ಪೂಜೆ ಮಾಡಂಗಿಲ್ಲ, ಮುಂಜಾನೆ ಇಲ್ಲ ಸಂಜೆಗೆ ಪೂಜೆ ಮಾಡಂತಾರೆ ತುಳಸಿ. ಯಾಕಂದ್ರೆ ಆ ಒಂದು ಪ್ರಾಣವಾಯು ಅವ್ರಿಗೆ ಸಿಗಲಿ, ಶುದ್ಧವಾದ ಪ್ರಾಣವಾಯು. ಯಾಕಂದ್ರೆ ಅವ್ರು ಅಫೋರ್ಡ್ ಮಾಡೋದಿಲ್ಲ, ಬಹಳ ದೂರ ಹೋಗೋದಿಲ್ಲ, ಶುದ್ಧ ಗಾಳಿ ಸಿಗಂಗಿಲ್ಲ ಅವ್ರಿಗೆ, ಮನೆಗೆ ಇರ್ತಾರ, ಮನೆಗೆ ಮನೆ ಇಲ್ಲ ಅಂದ್ರೆ ಹಿತ್ತಲ ಅಷ್ಟೇ ಇತ್ತು ಆಗಿನ ಕಾಲಕ್ಕೆ. ಹಂಗಾಗಿ ಅವ್ರಿಗೆ ತುಳಸಿ ಪೂಜೆ ಮಾಡೋದು ಕಂಪಲ್ಸರಿ ಇತ್ತು. ಅದೇ ಗಂಡಸರಿಗೆ ಮಾಡಂತ ಹೇಳಿಲ್ಲ ಅವ್ರು.
ಇಲ್ಲ.
ಎಲ್ಲಿನೂ ಹೇಳಿಲ್ಲ. ತುಳಸಿ ಗಿಡಕ್ಕೆ ಪ್ರದಕ್ಷಿಣೆ ಹಾಕೊಂಡು ಅಂದಿಲ್ಲ, ಅರಳಿ ಗಿಡಕ್ಕೂ ಪ್ರದಕ್ಷಿಣೆ ಹಾಕಂದಿಲ್ಲ. ಹೆಣ್ಮಕ್ಳಿಗೆ ಯಾಕೆ ಹೇಳ್ಯಾರ?
ಯಾಕೆ ಗಂಡಸ್ ಮಕ್ಕಳು ಊರೆಲ್ಲ ಅಡ್ಡಾಡ್ತಾರೆ,
ಊರೆಲ್ಲ ಅಡ್ಡಾಡ್ತಾರ, ಅವ್ರಿಗೆ ಅಷ್ಟು ಭಕ್ತಿ ಭಾವನೆ ಇರಲ್ಲ, ತಾಳ್ಮೆ ಶಕ್ತಿ ಇರಲ್ಲ, ಪ್ರತಿಯೊಂದಕ್ಕೆ ಬಹಳ ಉತ್ತಾಳ ಮಾಡ್ತಾರೆ. ಅದಕ್ಕೆ ದೇವ್ರನ್ನು ಸಹಸಂಗಿಲ್ಲ ಅವ್ನಿಗೆ. ಅದಕ್ಕೆ ನೀವು ಬೇಡಪ್ಪ ಇರ್ಲಿ, ನಾವು ಹೆಣ್ಮಕ್ಳು ಇರ್ಲಿ, ದೇವತೆಗಳು ಇರ್ಲಿ, ನಾವು ನೋಡ್ಕೋತೀವಿ ಅಂತಾರೆ. ಈ ರೀತಿಯಾಗಿ ತುಳಸಿದ ಅಷ್ಟು ಪ್ರಾಮುಖ್ಯತೆ ಅದ.
ಇದ್ರ ಉದ್ದೇಶ ಆಕ್ಚುಲಿ
ತುಳಸಿ ಎಲ್ಲಾ ದಿಶೆಗೆ ಹಚ್ಚಬಹುದು. ನಾನು ಹೇಳ್ತಿರ್ತೀನಿ, ಇದು ಬಹಳ ಇಂಪಾರ್ಟೆಂಟ್ ಇದೆ. ತುಳಸಿ ಗಿಡ ಎಲ್ಲಾ ದಿಶೆಗಳು ಹಚ್ಚಬಹುದು, ದಕ್ಷಿಣ ದಿಕ್ಕಕ್ಕೆ ಮಾತ್ರ ಹಚ್ಚಬಾರ್ದು. ದಕ್ಷಿಣ ದಿಕ್ಕಿಗೆ ಯಾಕೆ ಹಚ್ಚಬಾರ್ದು ಅಂದ್ರೆ, ದಕ್ಷಿಣ ದಿಕ್ಕು ಯಮನ ದಿಕ್ಕು. ಯಮನಿಗೆ ಕೂಡ ನೀವು ಫೇಸ್ ಮಾಡೋಂಥ ಶಕ್ತಿ ಆಗ್ತದೆ, ಶಕ್ತಿ ಲಕ್ಷ್ಮೀ ದೇವಿಗೆ ಏನ್ ಬೇಕಾದ್ರೂ ಮಾಡ್ಬೋದು. ಮತ್ತೆ ಇವನು ಪತಿ ಮಾತ್ರ ಮತ್ತೆ ವಿಷ್ಣುನೇ. ಹಿಂಗಾಗಿ ಮತ್ತೆ ಇದು ಕಂಟಕ ಬೇಡ, ಜಗಳನೇ ಬೇಡ ಅಂತ ಹೇಳಿ ಆ ದಿಕ್ಕಿಗೆ ತುಳಸಿ ಮಾತ್ರ ಹಚ್ಚಬಾರ್ದು. ಉಳಿದ ಎಲ್ಲಾ ದಿಕ್ಕಿಗೆ ನೀವು ಎಲ್ಲಿ ಬೇಕಾದ್ರೆ ಹಚ್ಚಿ, ದಕ್ಷಿಣ ದಿಕ್ಕಿಗೆ ಮಾತ್ರ ಹಚ್ಚಬಾರ್ದು ತುಳಸಿ. ಇದು
ರೈಟ್ ಸರ್.
ಮನೆಯಿಂದ ದಕ್ಷಿಣ ದಿಕ್ಕಿಗೆ
ಅಂತಾರೆ ದೇವಿ ಕುಷ್ಮಾಂಡ. ಆದ್ರೆ ನಮ್ಮ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಕುಷ್ಮಾಂಡ ದೇವಿ ಹೆಸರು ಕರೆಕ್ಟ್ ಇದೆ. ಆದ್ರೆ ಇದು ಪ್ರಿಯವಾದ ಗಿಡ ಅಂದ್ರೆ ಬೂದುಗುಂಬಳ, ಚಂಡಿಗುಂಬಳ ಅಂತೀವಿ, ಬೂದುಗುಂಬಳ ಅಂತೀವಿ. ಈ ನೀವು ಇಲ್ಲಿ ಕುಂಬಳ ತೋರಿಸ್ತಾ ಇದ್ದೀನಿ. ಈ ಮೂರು ಏನ್ ಅನಿಸ್ತಾ ಇದೆ ಅಂದ್ರೆ, ನಾವು ತಿನ್ನತಕ್ಕಂಥ ಆಹಾರದಲ್ಲಿ ಕೂಡ ಪ್ರಿಯವಾದ ದೇವರಿಗೂ ಕೂಡ ಪ್ರಿಯವಾಗಿದ್ದೇವೆ ಈಗ ಆಹಾರ ಅಂತ. ಇದು ದೇವಿ ಚಂದ್ರಘಂಟ ಅಂತಾರೆ. ಇದಕ್ಕೆ ಈ ಸದ್ಯಕ್ಕೆ ಪೈನ್ಸ್ ಗಿಡ ಕುಡಿಸಿದ್ದಾರೆ ಅಲ್ಲಿ.
ಆದ್ರೆ ಇದ್ರದ್ದು ಗಿಡದ ಮೇನ್ ಏನಂದ್ರೆ ಅಳವಿ ಅಂತ ಹೇಳಿ. ಅಳವಿ ಅಲ್ಲಿ ಬೀಜ ಇರ್ತಾವ, ಅವು ಕೂಡ ಉಪಯೋಗ ಮಾಡ್ತೀವಿ. ಇದು ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿ ದೇವಿ, ಆ ದೇವಿ ಹೆಸರಲ್ಲಿ ಬ್ರಾಹ್ಮಿ ಏನು ಗಿಡ ಇದೆ, ಅದು ಕೂಡ ಬಹಳ ಸೂಕ್ತವಾಗಿರ್ತದೆ. ಇದು ಸರ್ಕಲ್ ಏನಿದೆ, ನಕ್ಷತ್ರ ವನ ಅಂತಾರೆ. ನಕ್ಷತ್ರ ಗಿಡಗಳಿವೆ, 27 ನಕ್ಷತ್ರ ಇವೆ. 27 ಯಾವ ದಿಶೆಯಲ್ಲಿ ಇರಬೇಕು, ಎಲ್ಲಿರ್ಬೇಕು, ಅವೆಲ್ಲ ಗಿಡಗಳು ಇಲ್ಲಿ ಹಚ್ಚಿದ್ದೇವೆ. ಆಮೇಲೆ ಎರಡನೇ ಒಂದು ಸರ ವೃತ್ತ ನೋಡ್ತಾ ಇದ್ದೀರಿ ನೀವು ಸರ್ಕಲ್, ಅದರಲ್ಲಿ ಇದೆ 12 ರಾಶಿಗಳಿವೆ. ಅವು ಕೂಡ ಯಾವ ದಿಕ್ಕಿನಲ್ಲಿ ಯಾವ ರಾಶಿ ಗಿಡ ಕೊಡಬೇಕು, ಎಲ್ಲಿ ಯಾವ್ದು. ಈಗ ರಾಶಿ ಅಂದ್ರೆ ಸಪೋಸ್ ಮೇಷ ರಾಶಿ, ವೃಷಭ ರಾಶಿ, ಕನ್ಯಾ ರಾಶಿ, ಈ ರೀತಿಯಾಗಿ ಯಾವ ರಾಶಿಗಳು ಯಾವ ದಿಕ್ಕಿನಲ್ಲಿ ಕೊಡಬೇಕು, ಅದೇ ರೀತಿಯಾಗಿ ಆಯಾ ಸೂಕ್ತ ಗಿಡಗಳನ್ನು ಆಯಾ ದಿಕ್ಕಿಗೆ ಕೂಡಿಸಿದ್ದೀವಿ. ಅದರ ಒಳಗಡೆನೆ ಮೊದಲನೇ ಏನೋ ಒಂದು ಸರ್ಕಲ್ ಕಾಣಿಸ್ತಾ ಇದೆ, ಅದರಲ್ಲಿ ಕೇಂದ್ರವಾಗಿ ಫಸ್ಟ್ ಎಲ್ಲಕ್ಕಿಂತ ನಮ್ಮ ಪೂರ್ಣ ಪೃಥ್ವಿಯಲ್ಲಿ ನಡೀತಕ್ಕಂಥ ಎಲ್ಲಾ ಚಟುವಟಿಕೆಗಳಿಗೆ ಮೂಲ ಪುರುಷನಾದ ಸೂರ್ಯನನ್ನು ನಾವು ಕೂಡಿಸಿದ್ದೇವೆ. ಅದು ಸೂರ್ಯಗ್ರಹ ಇದೆ. ಆಮೇಲೆ ಅಲ್ಲಿ ನವಗ್ರಹಗಳಿವೆ, ಸೂರ್ಯ ಇದೆ, ಆಮೇಲೆ ಚಂದ್ರ ಇದೆ, ಮಂಗಳ ಇದೆ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು. ಇವು 9 ಗ್ರಹಗಳನ್ನು ನಾವು ಕೂಡಿಸಿದ್ದೇವೆ. ಅವು ಕೂಡ ಯಾವ ದಿಕ್ಕಿನ
ಏನ್ ಸರ್ ಇದರಿಂದ ಲಾಭ ಈ ರೀತಿ ಕೂಡ್ಸೋದ್ರಿಂದ?
ನೋಡಿ, ನಾವು ದೇವರಂತೂ ನಾವು ಪೂಜಿಸ್ತೀವಿ. ದೇವರು ಈ ಗಿಡದಲ್ಲಿದ್ದಾನೆ, ಈ ಮರದಲ್ಲಿ ದೇವರ ಅಂಶ ಇದೆ ಅಂದ್ರೆ ನಾವ್ ಏನ್ ಮಾಡ್ತೀವಿ? ಅದನ್ನು ಕೂಡ ಒಂದು ಪವಿತ್ರ ಭಾವನೆಯಿಂದ ನೋಡ್ತೀವಿ. ಗಿಡಗಳನ್ನು ಯಾರು ಕಡಿಬಾರ್ದು. ಈಗ ನಾವು ಹೋಗಿ ನಾವು ಯಾವ್ದೋ ಒಂದು ಮಾವಿನ ಗಿಡ ಕಡ್ಲಿಕ್ಕತ್ತೀವಿ. ಮಾವಿನ ಗಿಡ ಏನಿದೆ, ಯಾವ್ದೋ ಒಂದು ನಕ್ಷತ್ರ ಗಿಡ ಇದೆ, ಅಲ್ಲಿ ದೇವರು ಇದ್ದಾನೆ, ಅದು ಕೂಡ ಆ ನಕ್ಷತ್ರದ ಏನು ಅಧಿಪತಿ ಇರ್ತಾನೆ, ಅವನು ಅಲ್ಲಿ ಕುಂತಿರ್ತಾನೆ. ಈ ಮಾವಿನ ಗಿಡ ಕಡಿಬೇಕಾದ್ರೆ ಹಿಂದೆ ಮುಂದೆ ನೋಡ್ಬೇಕಾಗ್ತದೆ. ದೇವ್ರ ಮೇಲೆ ಕೊಲ್ಲಿ ಏರಿಸಕ್ಕಾಗತ್ತಾ?
ಇಲ್ಲ.
ಈ ಒಂದು ಭಾವನೆ ಇರ್ಲಿ ಅಂತ ಹೇಳಿ ಎಲ್ಲಾ ದೇವ್ರನ್ನ ಎಲ್ಲ ಈ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ, ಭಾರತೀಯ ಸಂಸ್ಕೃತಿಯಲ್ಲಿ ನಾನು ಆಗ್ಲೇ ಹೇಳಿದೀನಿ, ಕೃಷಿ ಸಂಸ್ಕೃತಿ ಮತ್ತು ಋಷಿ ಸಂಸ್ಕೃತಿ ಇವೆರಡೂ ಮಾಡಿ ಏನ್ ಮಾಡಿದ್ದಾರೆ ಅಂದ್ರೆ, ಇವೆರಡೂ ಸಂಸ್ಕೃತಿಗಳು ಏನ್ ಮಾಡ್ತಾವೆ ಅಂದ್ರೆ ಪ್ರಕೃತಿಯನ್ನು ಉಳಿಸೋ ಪ್ರಯತ್ನ ಮಾಡಿದಾವೆ, ಪರಿಸರವನ್ನು ಉಳಿಸೋ ಮತ್ತು ಬೆಳೆಸುವ ಪ್ರಯತ್ನ ಮಾಡಿದಾವೆ. ಆದ್ರೆ ಈಗ ಏನಾಗಿದೆ, ಈಗ ಪಾಶ್ಚಾತ್ಯ ಸಂಸ್ಕೃತಿ ಬರೋದ್ರಿಂದ ನಮ್ಮ ಸಂಸ್ಕೃತಿ ಸ್ವಲ್ಪ ಡೋಲಾಯಮಾನವಾಗಿದೆ. ಆದ್ರೂ ಕೂಡ ನಮ್ಮ ಸಂಸ್ಕೃತಿ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಬಸವರಾಜ್ ಪಾಟೀಲ್ ಸೇಡಂಜಿಯವರು ಈ ಒಂದು ಪ್ರಯತ್ನ ಸತತವಾಗಿ ಮಾಡುತ್ತಾ ಇರ್ತಾರೆ. ಮತ್ತು ಅದರಿಂದ ಇಷ್ಟೆಲ್ಲ ಜನ, ಲಕ್ಷಾವಧಿ ಜನ ಬಂದರು, 1,000 ಜನರು, 100 ಜನರು ಮಾಡಿದ್ರು ಕೂಡ ಅವರು ಮಾಡಿರ್ತಕ್ಕಂಥ ಕೆಲಸ ಸಾರ್ಥಕ ಆಗ್ತದೆ ಅಂತ ಹೇಳಿ ತಿಳ್ಕೊಂಡು ನಾನು ಆಸೆ ಮಾಡ್ತೀನಿ.
ಈಗ ರೈತರ ಇದನ್ನ ನೋಡ್ಕೊಂಡು ಅವ್ರು ಇದೇ ರೀತಿ ಮಾಡ್ಕೊಂಡ್ರ
ಬಹಳ ಬಹಳ ಉತ್ತಮ. ಆಮೇಲೆ ಇದೇನಿದೆ, ಈ ಗಿಡಗಳಂತೂ ನಕ್ಷತ್ರ ಗಿಡ ಆಯ್ತು. ಇನ್ನೊಂದು ಅದು ಆ ಕಡೆ ಮೂಲೆಗೊಂದಿದೆ, ಅದು ದೋಷ, ಇದು ವಾಸ್ತು ದೋಷ ನಿವಾರಕ ವನ ಅಂತಾರೆ. ಅದು ವಾಸ್ತು ದೋಷ ನಿವಾರಕ ವನ ಮಾಡ್ಬೇಕಾದ್ರೆ ನಿಮ್ಮ ಹೊಲ ಇದೆ, ಹೊಲಕ್ಕೆ ಹೆಂಗಿದ್ರು 4 ದಿಕ್ಕು ಏರಿಯಾ ಇರ್ತಾವ, ಪೂರ್ವ ಪಶ್ಚಿಮ ಇದೆ. ಅದರಲ್ಲಿ 8 ದಿಕ್ಕು ತೋರಿಸಿದ್ದಾನೆ. 8 ದಿಕ್ಕಿಗೆ 8 ಗಿಡಗಳು ಹಾಕಿಬಿಟ್ರೆ ನಿಮ್ಮ ಗಿಡಗಳಿಗೆ ನಿಮ್ಮ ಹೊಲ ಕೂಡ ವಾಸ್ತು. ಈಗ ವಾಸ್ತು ವಾಸ್ತು ಅನ್ನೋದು ಬಹಳ ಪ್ರಚಲಿತವಾಗಿದೆ. ವಾಸ್ತು ಅಂದ್ರೆ ನಿಶ್ಚಿಂತೆ.
ಅಲ್ಲೇ ಹೋಗೋಣ ಸರ್ ಅದಕ್ಕೆ.
ಆ ರೀತಿ ಬನ್ನಿ.
ಮುಖ್ಯವಾಗಿ ಏನಂದ್ರೆ ಪಂಚವಟಿ ವನ ಅಂತಾರೆ. ಇದು ವನ ಯಾವ ರೀತಿ ಇರ್ತದೆ ಅಂದ್ರೆ ನಕ್ಷತ್ರ ರೀತಿಯಲ್ಲಿ, ನಕ್ಷತ್ರ ಯಾವ ರೀತಿ ಇರ್ತದೆ, 5 ಕೋನಗಳಿರ್ತವೆ. ಆ ರೀತಿ ಇಲ್ಲಿ 5 ಕೋನಗಳಲ್ಲಿ 5 ಗಿಡಗಳನ್ನು ಕೂಡಿಸಿದ್ದಾರೆ. ಮತ್ತೆ ಇದರಲ್ಲಿ ಕೂಡ ಯಾವ ದಿಕ್ಕಿಗೆ ಯಾವ ಗಿಡ ಕೊಡಬೇಕು ಅದು ಕೂಡ ಸ್ವಲ್ಪ ಇದು ಇದೆ, ನಿಯಮ ಇದೆ. ಇದು ಯಾವ ರೀತಿ ಇತ್ತಂದ್ರೆ ನಿಸರ್ಗವು ಯಾವಾಗ ರಾಮನು ವನವಾಸದಲ್ಲಿ ಹೋಗಿದ್ದ, ಅಲ್ಲಿ ಪಂಚವಟಿ ಅನ್ನೋದೊಂದು ಬರ್ತದೆ ನಿಮಗೆ.
Yes, sir.
ಆ ಒಂದು ಶಬ್ದ ಬರ್ತದೆ ನಿಮ್ ಪಂಚವಟಿದೊಳಗೆ ಸ್ವಲ್ಪ ದಿವಸ ಇದ್ರು ರಾಮ ಸೀತಾ ಅಂತೇಳಿ. ಆ ಪಂಚವಟಿಯಲ್ಲಿ ಇದ್ದಾಗ ಅಲ್ಲಿ ಯಾವ್ಯಾವ ಗಿಡಗಳಿದ್ದು, ಆ ಗಿಡಗಳು ಅವರ ವನವಾಸದ ವಿಷಯ ಇದ್ದಾಗ ಯಾವ ರೀತಿ ಪ್ರಭಾವ ಬೀರಿದು ಅನ್ನೋದನ್ನ ಇದು ಈ ಗಿಡಗಳ ಸ್ವಲ್ಪ ಅಭ್ಯಾಸ ಮಾಡಿದ್ದಾರೆ. ಇದರಲ್ಲಿ ಅರಳೆ ಗಿಡ ಇದೆ. ಅರಳೆ ಗಿಡ ಒಂದು ಊರಿಗೆ, ಪ್ರತಿಯೊಂದು ಊರಿಗೆ ಅರಳೆ ಗಿಡ ಇರಲೇಬೇಕು. ಅದ್ರ ತೆಳಗೊಂದು ಕಟ್ಟೆ ಇರಲೇಬೇಕು. ಅಲ್ಲೇ ಪಂಚಾಯತಿ ಆಗ್ಬೇಕು. ಆ ಅರಳೆ ಗಿಡದ ತೆಳಗೆ ಪಂಚಾಯತಿ ಯಾಕೆ ಆಗ್ಬೇಕು, ಯಾಕೆ ಆಗ್ತಿದ್ದು? ಅರಳಿ ಗಿಡ ಏನದ, ಧನಾತ್ಮಕ ಒಂದು ಶಕ್ತಿ ಯಾವಾಗಲೂ ಬಿಡ್ತಿರ್ತದೆ.
Positive energy.
Positive energy ಬಿಡ್ತಿರ್ತದೆ. ಧನಾತ್ಮಕ ಶಕ್ತಿಯನ್ನು ಯಾವಾಗಲೂ ಬಿಡ್ತಿರ್ತದೆ. ಸತತವಾಗಿ 24 ಗಂಟೆ ಆಕ್ಸಿಜನ್ ಕೊಡ್ತಕ್ಕಂಥ ಗಿಡ ಕೂಡ ಅದೇ, ಧನಾತ್ಮಕ ಶಕ್ತಿಯನ್ನು ಕೊಡ್ತಕ್ಕಂಥ ಗಿಡ ಅದೇ. ಮತ್ತು ನ್ಯಾಯಯುತವಾಗಿ ನಿಮ್ಮ ನಾಲಿಗೆ ಆ ಕಡೆ ಈ ಕಡೆ ಹೋದ್ರೂ ಸೀದಾ ನಾಲಿಗೆನಿಂದ ನ್ಯಾಯವನ್ನು ನುಡಿಸೋ ಗಿಡ ಕೂಡ ಅದೇ. ಅದಕ್ಕೆ ಅರಳಿ ಕಟ್ಟಿ ತೆಳಗೆ ನ್ಯಾಯ ಮಾಡ್ತಿದ್ರು. ಬೇವಿನ ಗಿಡ ಗಿನ ಗಿಡ ತೆಳಗೆ ಮಾಡ್ತಿದ್ದಿಲ್ಲ, ಯಾವನು ಅರಳಿ ಕಟ್ಟಿ ತೆಳಗೆ ಮಾಡ್ತಿದ್ರು. ಅದು ಒಂದು ಸಂಪ್ರದಾಯ ಇದೆ. ಆಮೇಲೆ ಅರಳಿ ಗಿಡದ ಒಂದು ವಿಶೇಷತೆ ಏನಿದೆ ಅಂದ್ರೆ ಅದು ಆಪದ್ ಬಾಂಧವ ಇದ್ದಾನೆ. ಅದರಲ್ಲಿ ಯಾರ ವಾಸಸ್ಥಾನ ಅಂದ್ರೆ ವಿಷ್ಣು ದೇವನ ವಾಸಸ್ಥಾನ, ಗುರು ವಾಸಸ್ಥಾನ. ಹಿಂಗಾಗಿ ನೀವು ಏನಾರ ಒಂದಿಷ್ಟು ತ್ರಾಸ ಇತ್ತಂದ್ರೆ, ನಿಮಗೆ ಯಾವುದೇ ರೀತಿಯ ಒಂದು ತ್ರಾಸಿತ್ತು, ನಿಮಗೆ ಕಷ್ಟ ಇತ್ತು, ಸಂಕಷ್ಟ ಇತ್ತಂದ್ರೆ ನೀವು ಹೋಗಿ ಅವನಿಗೆ ಅಶ್ವತ್ಥ ಗಿಡಕ್ಕೆ ಅಣ್ಣ ಅಂತ ತಿಳ್ಕೊಂಡು ಅವನಿಗೊಂದು ಬಲಗೈನೋ ಎಡಗೈನೋ ಹಚ್ಚಿ ನಿಮ್ಮ ಸುಖ ದುಃಖ ಏನಿರ್ತದೋ ಅವನ ಎದುರು ಹೇಳ್ಬಿಡ್ಬೇಕು.
ವಿದಿನ್ 8 ಡೇಸ್, ಒಂದು ವಾರ ನೀವು ಹೋಗ್ಬೇಕು. ಯಾವಾಗ ಸೋಮವಾರದಿಂದ ಶನಿವಾರ ಅಷ್ಟೇ, ರವಿವಾರ ಹೋಗಬಾರ್ದು. ಅಷ್ಟು ನೀವು ಯಾವಾಗಲೂ ಅವನ ಎದುರು ಹೇಳ್ತಾ ಇರ್ರಿ, he will give grace.
Okay.
ಆಶೀರ್ವಾದ ಗ್ಯಾರಂಟಿ ಕೊಡ್ತಾನೆ, ಸಂಕಷ್ಟ ಗ್ಯಾರಂಟಿ ದುಡ್ಡು ಮಾಡ್ತಾನೆ. ಅಷ್ಟೇ ನಿಮ್ಮಲ್ಲಿ ಅಚಲವಾದ ನಂಬಿಕೆ ಇರಬೇಕು, ವಿಶ್ವಾಸ ಇರಬೇಕು.
ಅದಕ್ಕೆ ಹಳ್ಳಿಗೆರೆಗೆ ಸುತ್ತಾಕಂತ ಹೇಳ್ತಾರೆ.
ಅರಳಿ ಗಿಡ ಸುತ್ತ ಹಾಕೋದಕ್ಕಿಂತ ಅದೇ ಅದು ಏನು ಪಾಸಿಟಿವ್ ಎನರ್ಜಿ ಕೊಡ್ತದೆ. ಅದೇ ರೀತಿ ಅದು ಇದೆ. ಆಮೇಲೆ ಅರಳಿ ಗಿಡ ಇದೆ. ಬಿಲ್ವಪತ್ರೆ ಅಂತೂ ನಿಮ್ಗೆ ಗುರ್ತಿದೆ.
Yes sir.
ಬಿಲ್ವಪತ್ರೆ ಯಾವ್ದು ಮೂರು ದಳಗಳಿರ್ತಾವ ಆ ಗಿಡಗಳೆಲ್ಲ ಶ್ರೇಷ್ಠ ಇವೆ. ಆಮೇಲೆ ಇದು ಇದೆ, ಇದು ಆಲದ ಗಿಡ ಇದೆ. ಇದರಲ್ಲಿ ಒಂದು ವಿಶೇಷತೆ ಇದೆ. ಇದ್ರ ಹೆಸರು ಏನಿದೆ ಅಂದ್ರೆ ಬೊಟಾನಿಕಲ್ ಹೆಸರು, ಅಂದ್ರೆ ಶಾಸ್ತ್ರೀಯ ಹೆಸರು, ಸೈಂಟಿಫಿಕ್ ನೇಮ್ ಏನಿದೆ ಅಂದ್ರೆ ಫೈಕಸ್ ಕೃಷ್ಣೆ ಅಂತಾರೆ. ಕೃಷ್ಣೆ ಹೆಂಗ್ ಬಂತು, ಗಿಡಕ್ಕೆ ಕೃಷ್ಣಗೆ ಏನ್ ಸಂಬಂಧ ಅದ ಅಂದ್ರೆ ಸಮೀಪ
ಹೇಳಿ ಸರ್.
ಇದು ನೋಡಿ, ಒಂದು ದೊಣ್ಣೆ ಇದ್ದಂಗಿದೆ.
ಎಸ್.
ಈ ದೊಣ್ಣೆನಿಂದ ಏನ್ ತೆಗಿಬೋದು?
ಪ್ಲೇಟ್ ಇದ್ದಂಗೆ ರೀ.
ಬೆಣ್ಣೆ ತೆಗಿಬೋದು.
ಹೌದು.
ಕೃಷ್ಣ ಬೆಣ್ಣೆ ತಿಂದಾನೆ ಈ ಎಲಿನಿಂದ ದೊಣ್ಣೆ ಮಾಡಿ.
ಓಹೋ ಹೋ ಹೋ.
ಅದಕ್ಕೆ ಈ ಗಿಡದ ಆಕಾರ, ಎಲಿ ಆಕಾರ ಈ ರೀತಿ ಆಯ್ತು.
ಒಂಥರ ಬಟಲ್ ಇದ್ದಂಗೆ.
ಅದಕ್ಕೆ ಅವನ ಹೆಸರಿನಿಂದ ಇದು ಫೈಕಸ್ ಕೃಷ್ಣೆ ಅಂತ ಹೇಳಿ ಇವನ್ ಸೈಂಟಿಫಿಕ್ ನೇಮ್ ಆಗಿದೆ. ಇದು ಇಂಡಿಯನ್ ನೇಮ್ ಅಲ್ಲ, Ficus Krishna scientific name, botanical garden ಕ್ಯೂನಿಂದ ಇದು ಇದೆ.
okay. okay.
ಆಮೇಲೆ ಅದು ಗಿಡ ಏನಿದೆ, ನೆಲ್ಲಿ ಗಿಡ ಇದೆ.
ಓಕೆ.
ನೆಲ್ಲಿ ಗಿಡ ಕೂಡ ಪವಿತ್ರ ಗಿಡ. ಅದರಲ್ಲಿ ವಿಷ್ಣು ವಾಸ ಮಾಡ್ತಾನೆ, ಕೃಷ್ಣ ವಾಸ ಮಾಡ್ತಾನೆ. ದ್ವಾದಶಿಗೆ ನೆಲ್ಲಿ ಗಿಡ ಮತ್ತು ತುಳಸಿ ಗಿಡ ಲಗ್ನ ಮಾಡ್ತಾರೆ.
ಹೌದು.
ಆ ರೀತಿಯಾಗಿ ಈ ಒಂದು ಅದೊಂದು ಗಿಡ ಇದೆ, ಅದು ಸೀತಾ ಅಶೋಕ ಅಂತ ಹೇಳಿ.
ಓಕೆ.
ಸೀತಾ ಅಶೋಕ ಗಿಡ ಹಿಂಗಿದೆ. ಅದು ಶ್ರೀಲಂಕಾದಲ್ಲಿ, ಅಂದ್ರೆ ಈಗಿನ ಶ್ರೀಲಂಕಾ, ಆಗಿನ ಲಂಕಾದಲ್ಲಿ ರಾವಣನ ಇದರಲ್ಲಿ ಆಸ್ಥಾನದಲ್ಲಿ ಆ ಒಂದು ಅಶೋಕ ವಾಟಿಕ ಇತ್ತು.
ಹೌದು.
ಅಶೋಕ ವಾಟಿಕ ಅಂದ್ರೆ ಇದು ಸೀತಾ ಅಶೋಕ ಗಿಡಗಳಿದ್ದು. ಅದು ಬರೀ ಮೊದಲು ಅಶೋಕ ಇತ್ತು. ಸೀತಾ ಅಲ್ಲಿ ಎಷ್ಟು ವರ್ಷ, 2 ವರ್ಷ 3 ವರ್ಷ ಅಲ್ಲಿ ಇದು ಮಾಡಿದ್ರಾಗ ಆ ಏನು ಇದ್ದಾಳ, ಅದರಿಂದ ಏನಾಯ್ತು, ಅದು ಸೀತಾ ಅಶೋಕ ಆಯ್ತು. ಆ ಸೀತಾ ಇರೋದ್ರಿಂದ ಆ ಅಶೋಕ ಗಿಡ ಏನಿದೆ, ಹೆಣ್ಣು ಮಕ್ಕಳ ಪ್ರತಿಯೊಂದು ರೋಗಕ್ಕೂ, ಸ್ತ್ರೀ ರೋಗಕ್ಕೂ ಅದು ಪವಿತ್ರವಾದ ಔಷಧ ಆಗಿಬಿಟ್ಟಿದೆ.
ಓಕೆ.
ಇದು ಸೀತಾ ಅಶೋಕದ ಕತೆ. ಈ ರೀತಿಯಾಗಿ ಈಗ ಒಂದು 5 ಗಿಡಗಳು ನೀವು ಎಲ್ಲಾದ್ರೂ ಮಾಡಿದ್ರೆ ಇದು ಪಂಚವಟಿ ಆಗ್ತದೆ. ಪವಿತ್ರವಾದಂತಹ ಒಂದು ಧನಾತ್ಮಕ ಶಕ್ತಿ ಮತ್ತು ಪವಿತ್ರವಾದ ಗಾಳಿ, ಪವಿತ್ರವಾದಂತಹ ಎಲೆಗಳು ಬೀಳೋದ್ರಿಂದ ಕೂಡ ಆ ಭೂಮಿ ಫಲವತ್ತಾಗ್ತದೆ. ನೀವು ಹೇಳ್ದಂಗೆ ಇದು ಅರಳೆ ಮರ ಅಥವಾ ಆಲದ ಮರ, ಇವೆರಡೂ ಕೂಡ ಪಾಸಿಟಿವ್ ಎನರ್ಜಿ ಕೊಡ್ತವೆ. ಇದು ಕೂಡ 24 ಗಂಟೆ ಆಕ್ಸಿಜನ್ ಕೊಡೋದು ಅರಳೆ ಗಿಡ, 16 ಗಂಟೆ ಆಕ್ಸಿಜನ್ ಕೊಡೋದು ಬೇವಿನ ಗಿಡ, ಉಳಿದು ಇವೆಲ್ಲ 12 ಗಂಟೆನೆ ಬಿಸಿಲಿಂದ ಕೊಡ್ತಾವ, ರಾತ್ರಿ ಎಲ್ಲ ನುಂಗುತ್ತಾವ.
ಓ Right sir.
ವೃತ್ತದಲ್ಲಿ ಯಾಕೆ ಹಸ್ತಿರ ಅಂತ ಹೇಳಿ ಒಂದು ಪ್ರಶ್ನೆ ಬರ್ತದ. ಯಾಕಂದ್ರೆ ಭೂಮಿ ಇರೋದು ಕೂಡ ವೃತ್ತ, ಮತ್ತು ಮನುಷ್ಯ ಬರೋದು ಕೂಡ ಶೂನ್ಯದಿಂದ, ಮನುಷ್ಯ ಹೋಗೋದು ಕೂಡ ಶೂನ್ಯದ ಕಡೆಗೆ.
ಓಕೆ.
ಅದಕ್ಕೆ ಶೂನ್ಯದ ಪ್ರಾಮುಖ್ಯತೆ ಕೊಟ್ಟು ಈ ವೃತ್ತಕ್ಕೆ ನಾವು ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟು ವೃತ್ತದಲ್ಲಿ ನಾವು ಗಿಡಗಳನ್ನು ಹಚ್ಚಿದ್ದೇವೆ. ಇದರಲ್ಲಿ ಕೂಡ ನೀವು ಈಗ ಒಂದು ನೋಡಿರ್ಬೋದು, ಆಗಲೇ ಇದು ಮಾಡಿಕೊಂಡ್ರು ದಕ್ಷಿಣ ದಿಶೆಯಲ್ಲಿ ಹತ್ತಿ ಮರ ಅಂತ ಹಾಕಿದ್ದಾರೆ.
ಇದು ದಕ್ಷಿಣ ದಿಶೆ ಅಂದ್ರೆ ಇದೇನು ವಾಸ್ತುಕ್ಕೆ ಸಂಬಂಧಪಟ್ಟ ಸರ್?
ದಕ್ಷಿಣ ದಿಶೆ ವಾಸ್ತುಗೆ ಸಂಬಂಧಪಟ್ಟ ದಕ್ಷಿಣ ದಿಶೆ.
ಹಾ, ಇದು ದಕ್ಷಿಣ. ಆಮೇಲೆ ಇದು ದಕ್ಷಿಣಕ್ಕೆ ಯಾವ್ದು ಸರ್?
ಇದು ಹತ್ತಿ ಮರ.
ಹತ್ತಿ ಮರ. ಓಕೆ.
ಆಗ್ನೇಯಕ್ಕೆ ದಾಳಿಂಬರ ಮರ.
ಪಿಟುನಿಯಾ.
ಇಲ್ಲ, ಪಿಟೂನಿಯಾ ಕೊಟ್ಟರೆ ಅದು ಬೇರೆ, ಅದು ಬೇರೆ, ರಾಂಗ್ ಅದು, ರಾಂಗ್.
ಪಿಟುನಿಯಾ ಅಂತ ರಾಂಗ್ ಅದ ಸರ್. ದಾಳಿಂಬ್ರಿ.
ದಾಳಿಂಬರಿ ಗಿಡ, ದಾಳಿಂಬರಿ ಗಿಡ ಇದೆ.
ಓಕೆ. ಓಕೆ.
ಅದ್ರ ಹಿಂದೆ ಹಚ್ಚಾರ ನೋಡ್ರಿ, ಇಲ್ಲ.
ಅಚ್ಚ ಕಡೆ ಅದ ರೀ ಸರ್.
ಸರಿ, ಇದನ್ನು ಇದು ಹೋಗಿ ಹುಡುಗರು ಇದು ಮಾಡಿ.
ಓಕೆ.
ಇದು ಆಲ್ದ ಗಿಡ, ಪೂರ್ವಕ್ಕೆ ಆಲ್ದ ಗಿಡ ತೆಗೆದೇ ಬಿಟ್ಟು ತೆಗೆದು ತೆಗೆದು.
ಅಷ್ಟು ತೆಗೆದೇ ಬಿಟ್ಟಾಕ ಇದನ್ನು ಹೋಗೈತೆ ಸರ್. ಹ್ಞೂ ಹ್ಞೂ.
ಇದು ಪೂರ್ವಕ್ಕೆ ಆಲ್ದ ಗಿಡ ರೀ.
ಓಕೆ.
ಆಮೇಲೆ ಇದು ಈಶಾನ್ಯ ಗಿಡ.
ಓಕೆ, ಇದು ಯಾವ ಸರ್?
ಈಶಾನ್ಯ ದಿಕ್ಕಂದ್ರೆ ದೇವ್ರ ದಿಕ್ಕಂತಾರೆ. ಈಶಾನ್ಯ ದಿಕ್ಕಿಗೆ ಕುಂತು ಪೂಜೆ ಮಾಡ್ರಿ, ಈಶಾನ್ಯ ದಿಕ್ಕಿಗೆ ಕುಂತು ಮಂತ್ರ ಮಾಡ್ರಿ, ನಿಮ್ದೆಲ್ಲ ಸಫಲ ಆಗ್ತಾವೆ. ಈಶಾನ್ಯ ದಿಕ್ಕಿಗೆ ಕುಂತು ನೀವು ದೇವ್ರಿಗೆ ಏನಾದ್ರು ಡೈರೆಕ್ಟ್ ದೇವ್ರು ಕೂಡ ಮಾತಾಡ್ಬೋದು. ಆ ರೀತಿ ಒಂದು ಸಾಧನ. ಅದೇ ಒಂದು ಜಾಗಕ್ಕೆ ಕುಂತು ನೀವು ದಿನಾಲು ಕಣ್ಣು ಮುಚ್ಚಿ ಧ್ಯಾನ ಮಾಡಿದ್ರೆ ದೇವ್ರು ಕೂಡ ಮಾತಾಡ್ಬೋದು. ಅಷ್ಟು ಒಂದು ಪ್ರಾಮುಖ್ಯವಾದ ಗಿಡಕ್ಕೆ, ಈ ದಿಕ್ಕಿಗೆ ಈ ನೆಲ್ಲಿ ಮರ ಇದೆ. ನೆಲ್ಲಿ ಮರ ಯಾವ್ದಂದ್ರೆ ಇದು ಬೆಟ್ಟದ ನೆಲ್ಲಿ.
ನೆಲ್ಲಿ ಅಂದ್ರೆ ಯಾವ ನೆಲ್ಲಿ ಸರ್ ಇದು? ಬೆಟ್ಟದ ನೆಲ್ಲಿ.
ತಿನ್ನೋದು, ನೆಲ್ಲಿ ಗಿಡ. ಇದು ಕೃಷ್ಣಂದು ವಾಸಸ್ಥಾನ. ಇದು ನಮ್ಮ ಶಿವ. ಉತ್ತರಕ್ಕ ಹಿಮಾಲಯ ಪರ್ವತ ಏನು ತೋರಿಸ್ತದ, ಹಿಮಾಲಯ ಪರ್ವತದಲ್ಲೇ ಶಿವ ಇರ್ತಾನ. ಅದಕ್ಕೆ ಶಿವನ ದಿಕ್ಕು ಉತ್ತರ ಮಾಡಿದ್ದಾರೆ. ಅದಕ್ಕೆ ಬಿಲ್ಲು ಪತ್ರೆ ಹಚ್ಚಿದ್ದಾರೆ. ಶಿವನ ಅಗ್ನಿ ಮೆಚ್ಚುಗೆ.
Right sir.
ಇದು ವಾಯುವ್ಯ ದಿಕ್ಕು. ಇಲ್ಲಿ ಹುಣಸೆ ಮರ ಹಚ್ಚಿದ್ದಾರೆ. ವಾಯು ದಿಕ್ಕದ ಏನಿರ್ತಂದ್ರೆ ನೀವು ಈಗಾಗಲೇ
ಅಂದ್ರೆ ಈ ಹುಣಸೆ ಮರನು ವಾಸ್ತುದಾಗೆ ಬರ್ತದೆ ಸರ್?
ವಾಸ್ತುದಾಗ ಬರ್ತದೆ, ನಾ ಹೇಳ್ತೀನಿ ಅದ್ರದ್ದು ಏನು. ಹುಣಸೆ ಮರ ಏನದಂದ್ರೆ, ಹುಣಸೆ ಮರದ ವಾಸಸ್ಥಾನ ಹೆಚ್ಚಾಗಿ ದೆವ್ವಗಳು ಪಿಶಾಚಿಗಳೇ ಇರ್ತಾವ.
ಹೌದು ಸರ್.
ಮತ್ತು ವಾಯು ದಿಕ್ಕು ಏನದ, ಇದಕ್ಕೆ ಮಸಂಟಿ ದಿಕ್ಕು ಅಂತಾರ. ಒಮ್ಮೆ ನೋಡ್ತೀರಿ ನೀವು ಹಳ್ಳಿಗಳದಾಗ ರೈತರು ಮಾತಾಡ್ತಿರ್ತಾರೆ, ಏನಪ್ಪಾ ಬೆಳೆ ಏನೋ ಮಸಂಟಿ ಗಾಳಿ ಬಿಟ್ಟದ ಅಂತಾರ. ಈ ರೀತಿ ಈ ಕಡೆ ವಾಯುವಿನಿಂದ ಗಾಳಿ ಬಂತಂದ್ರೆ ಅದು ಮಸಂಟಿಗೆ ಗಾಳಿ ಅಂತಾರೆ. ಅದು ಬಂತಂದ್ರೆ ಸ್ವಲ್ಪ ಎಫೆಕ್ಟ್, ನೆಗೆಟಿವ್ ಎಫೆಕ್ಟ್ ಇರ್ತದ. ಅದಕ್ಕೆ ಹುಣಸೆ ಮರ ಏನದ, ಈಗ ಎಲ್ಲರೂ ಸಜ್ಜನರಿದ್ರು ಕೆಟ್ಟವ್ರು ಕೆಲವ್ರು ಇರ್ತಾರೆ. ಕೆಟ್ಟವ್ರು ಎಲ್ಲಿ ಹೋಗ್ಬೇಕು ಮತ್ತ? ಅದಕ್ಕೆ ಹುಣಸೆ ಮರ ಆಸೆ ತಗೋಬೇಕು. ಹುಣಸೆ ಮರ ಮನಿ ಸಮೀಪ ಅಂದು ಹಚ್ಚಬಾರ್ದು. ಮನಿ ಸಮೀಪ ಹಚ್ಚಬಾರ್ದು. ಹುಣಸೆ ಮರ ಒಂದ್ ಬಿಟ್ಟು ಎಲ್ಲ ಮರ ಹಚ್ಚಬಾರ್ದು. ಹುಣಸೆ ಮರದಾಗ ಅದೊಂದೇ ಗಿಡ, ಈ ದೇವ್ರ ಏನ್ ಹೇಳೋಣ ಆ ಗಿಡದಾಗ ಇಡ್ರಿ ನೀವು, ಮತ್ತೊಂದ್ ಕಡೆ ಬರ್ಬೇಡ್ರಿ ಅಂತ ಅವ್ರಿಗೆ ಅದು ಕೊಟ್ಟಲ್ಲ. ಅದಕ್ಕೆ ಹುಣಸೆ ಗಿಡ ಗಿಡದ ಸಮೀಪ, ಮನಿ ಸಮೀಪ ಹಚ್ಚಬಾರ್ದು. ಹಚ್ಚಿದವ್ರಿಗೆ ಸ್ವಲ್ಪ ನೋಡಿದೀವಿ, ನೀವು ಕೇಳಿದೀವಿ, ಒಂದು 8-10 ಹಿಂಟ್ರು ನಾನು ತಗೊಂಡಿದ್ದೀನಿ, ಯಾರೂ ಒಕ್ಕಲಿಲ್ಲ ಅವ್ರು. ಏನಾರ ಏನಾರ ತ್ರಾಸ ಇದಾವ.
ಓ ಹೋ ಹೋ ಹೋ.
ಒಳ್ಳೆ ಗಿಡ. ಆಸ್ ಯೂಶುವಲ್ ನೀವೇನ್ ನೋಡಿದ್ರಿ ಆಗಲೇ, ಪೂರ್ವಕ್ಕೆ ಆಲ್ದ ಮರ ಐತಂದ್ರೆ ಪಶ್ಚಿಮಕ್ಕೆ ಇದು. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ನಾಲ್ಕು ದಿಕ್ಕು ಒಳ್ಳೇದು. ದಕ್ಷಿಣ ದಿಕ್ಕು ಸ್ವಲ್ಪ ಯಮನ ದಿಕ್ಕು ಅಂತಾರೆ ಅದಕ್ಕೆ. ಅದಕ್ಕೆ ಅಷ್ಟು ಪ್ರಾಮುಖ್ಯತೆ ಕೊಟ್ಟಿಲ್ಲ ಅಂದ್ರೂ ಕೊಡಬೇಕಾಗ್ತದೆ, ಯಾಕಂದ್ರೆ ಹೋಗೋದೆಲ್ಲ ಅದಿಗೆ ನಾವು ಲಾಸ್ಟಿಗೆ.
Yes sir.
ಅದಕ್ಕೆ ದಕ್ಷಿಣ ದಿಕ್ಕು ಅಷ್ಟು ಇದು ಇದೆ. ಎಲ್ಲಕ್ಕಿಂತ ಹೆಚ್ಚಿನ ಪೂರ್ವ, ಆಮೇಲೆ ಪಶ್ಚಿಮ, ಆಮೇಲೆ ಉತ್ತರ, ಆಮೇಲೆ ದಕ್ಷಿಣ.
ಓಹೋ.
ಇವು ಉಳಿದು ಏನೋ ಅಷ್ಟು ದಿಕ್ಕು. ಈ ದಿಕ್ಕುಗಳನ್ನು ಗಿಡ ಏನು ತೋರಿಸಿದೀನಿ ಇಷ್ಟು ತನಕ, ನೀವು ಯಾವುದೇ ಮನೆಗಾಗಲಿ ಹೊಲಕ್ಕಾಗಲಿ ಜರ ದೂರದಿಂದ ಹಾಕಿದ್ರಿಂದ ಅಥವಾ ಯಾವುದೋ ಉದ್ಯಾನವನಕ್ಕೆ ಹಾಕಿದ್ರಂದ್ರೆ ಅದಕ್ಕೆ ಬಹಳಷ್ಟು ಒಂದು ಪಾವಿತ್ರ್ಯತೆ ಬರ್ತದೆ.
ಓಹೋ ಹೋ.
ಇನ್ನು ವಾಸ್ತು ಅಂದ್ರೆ ಏನ್ ಮಾಡ್ತಾವ ವಾಸ್ತು ಅಂದ್ರೆ? ವಾಸ್ತು ಅಂದ್ರೆ ಏನಿಲ್ಲ, ಸೈಂಟಿಫಿಕ್ ಆಗಿ ಇರ್ತಾವ ಅದು ರೀಸನ್.
ಹಾಂ ಸರ್.
ಈಗ ಸೈಂಟಿಫಿಕ್ ಆಗಿ, ವೈಜ್ಞಾನಿಕವಾಗಿ ಅದರದ್ದು ಕಾರಣಗಳು ಇರ್ತಾವ. ವೈಜ್ಞಾನಿಕ ಕಾರಣಗಳಂದ್ರೆ ಈ ಗಿಡಗಳು ಇರಬೇಕು. ಗಿಡಗಳು ಈಗ ನೋಡ್ರಿ, ಆಲದ ಗಿಡ ಯಾಕೆ ಹಚ್ಬೇಕು? ಹೆಚ್ಚಿನ ಆಕ್ಸಿಜನ್ ಕೊಡ್ತದೆ. ಆಗಿನ ಋಷಿ ಮುನಿಗಳಿಗೆ ಗೊತ್ತಿರಬಹುದು, ಆದ್ರೆ ಹೇಳಲಿಕ್ಕೆ ಹೋಗಿಲ್ಲ ಅವರು. ಆಕ್ಸಿಜನ್ ಹೆಚ್ಚು ಬಿಡ್ತದ, ಧನಾತ್ಮಕ ಶಕ್ತಿ ಹೆಚ್ಚಿಗೆ ಆಗ್ತದ, ಹೇಳಲಿಕ್ಕೆ ಹೋಗಿಲ್ಲ ಅವ್ರು. ಅವ್ರೇನ್ ಮಾಡ್ರಿ, ಇದು ಪವಿತ್ರ ಗಿಡ ಅದ, ಇದು ಪೂಜೆ ಮಾಡ್ರಿ, ಇದು ಸುತ್ತಾಕ್ರಿ, ಇದು ಮಾಡ್ರಿ.
ಹಿರಿಯರ ಮಾತು ಕೇಳ್ತಾರ ಕಿರಿಯರ್ ಅಂತ
ಅಂತ ಹೇಳಿ ಮಾಡಿ. ಈಗಿನ ಜನರೇಷನ್ ಇದ್ದಿಲ್ಲ ಅವಾಗ.
ಈಗ ತಿಳಿಯಲ್ಲ.
ನಾವೆಲ್ಲ ಏನು ಅಂತ ಕೇಳಿಲ್ಲ, ನಾವು ತಲೆ ಬಗ್ಸಿ ಮಾಡೀವಿ. ಆದ್ರೆ ಈಗ ನಮ್ಮ ಮಕ್ಕಳು ಮೊಮ್ಮಕ್ಕಳು ಕೇಳಂಗಿಲ್ಲ, ಪ್ರತಿಯೊಂದಕ್ಕೆ ಯಾಕ ಏನು ಅಂತ ಕೇಳ್ತಿರ್ತಾರೆ.
ಈ ಮಹತ್ವ ಕೇಳ್ತಾರೆ.
ಹೇಗೆ ಸೊ ಈ ರೀತಿಯಾಗಿ ವಾಸ್ತು ಈ ಗಿಡಗಳು ಎಲ್ಲಿ ನೀವು ಹೊಲದಾಗ ಹಾಕಿದ್ರೆ ನಿಮ್ಮ ವಾಸ್ತು ನಿವಾರಕ ಆಗ್ತದೆ.
ಹೇಳಿ.
ಅಂದ್ರೆ ನಿಮ್ಮ ನಿಶ್ಚಿಂತಿನಿಂದ. ಅಂದ್ರೆ ವಾಸ್ತು ನಮ್ದು ಏನದ, ಏನಾದ್ರೂ ತಾಪತ್ರಯಗಳಿದ್ರೆ ವಾಸ್ತು ದೇವ್ ನೋಡ್ಕೋತಾನ ಅನ್ನೋ ಒಂದು ಭರವಸೆ ಇದ್ರಾಗಿರ್ತದೆ ಅಷ್ಟೇ. ಮನಿ ಕೂಡ ಮನಿ ಕಟ್ಟ ಬಂದು ಹಿಂಗ್ ಮಾಡ್ರಿ, ಹಂಗ್ ಕಟ್ರಿ, ಹಿಂಗ್ ಕಟ್ರಿ ಅಂತಿರ್ತಾರ. ಅದ್ರೊಳಗೆ ಏನಿರಲ್ಲ, ಪ್ರಾಮುಖ್ಯತೆ ಅನ್ನೋದು ಗಾಳಿ ಬೆಳಕಿಂದ ಇರ್ತದೆ. ಅವ್ರ ಹೆಸರು ಮಾತ್ರ ವಾಸ್ತು ಕೊಟ್ಟಿರ್ತಾರೆ. ಹಿಂಗಾಗಿ ವಾಸ್ತು ಅಂದ್ರೆ ಈಗ ಎಲ್ಲ ಬಹಳ ಬುದ್ಧಿಜೀವಿಗಳು ಮೂಢನಂಬಿಕೆ ಅಂತಾರ. ಇನ್ನು ಯಾರು ಏನು ಫಾಲೋ ಅಪ್ ಮಾಡ್ತಾರೋ ಅವ್ರಿಗೆ ಲಾಭ ಆಗ್ತಿರ್ತಾವ. ಅವ್ರು ತಿಳಿದೋ ತಿಳಿಲಾರ್ದವ್ರು ಅನುಕರಣೆ ಮಾಡಿದ್ರು ಕೂಡ ಲಾಭ ಆಗ್ತದ. ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿದ್ರು ಕೂಡ ಸಿಗ್ತದ. ಆ ವಿಶ್ಲೇಷಣೆ ಮಾಡುವಂತ ಶಕ್ತಿ ಇಲ್ಲ, ತಾಳ್ಮೆ ಇಲ್ಲ, ಕೇಳಂತ ಇದು ಇಲ್ಲ. ಆ ರೀತಿಯಾಗಿ ನಾವು ವಾಸ್ತು ವಾಸ್ತು ಅನ್ಕೋತ ಹೋಗ್ತೀವಿ, ಬಟ್ ಸೈಂಟಿಫಿಕ್ ವಾಗಿ ಅದು ಪರ್ಫೆಕ್ಟ್ ಆಗಿದೆ.
Yes sir. ರೈಟ್ ಸರ್, ನೆಕ್ಸ್ಟ್ ಸರ್ ಈಗ.